ಭಯ ಆಯಿತಾ? ಅದೇ ಛೂಮಂತರ್. ನಿನ್ನೆ ನೈಟು ಕರೆಕ್ಟಾಗಿ ನಾವು ಒಂಬತ್ತು ಗಂಟೆ ನಮ್ಮ ಫ್ರೆಂಡ್ ಫೋನ್ ಮಾಡ್ದೆ. ಯಾರೂ ಇಲ್ಲ, ಜನ ಕಡಿಮೆ ಇದ್ದಾರೆ ವೀರೇಶ್ ಥಿಯೇಟ್ರಲ್ಲಿ, ಜನ ಕಡಿಮೆ ಇದ್ದಾರೆ ಅಂತ ಹೇಳ್ದ. ಬಿಡು, ಟಿಕೆಟ್ ಆಮೇಲೆ ಬೇಕಾದ್ರೆ ಈಸ್ಕೊಳ್ಳೋದ ಅಂತ ಅಂದ್ಕೊಂಡೆ. ಹಂಗಂತನೂ ಹೇಳ್ದೆ ಅವನಿಗೆ. ಅವನು ಸರಿ ಆಯಿತು ಅಂತ ಸುಮ್ಮನೆ ಆದ. ಒಂಬತ್ತು ಒಂಬತ್ತುವರೆಗೆ ಒಂಬತ್ತುವರೆಗೆ ಥಿಯೇಟ್ರ್ ಹೋದ್ವಿ. ಹಾಂ, ಥಿಂಕ್ ಒಂಬತ್ತು ಮುಕ್ಕಾಲಾಗಿತ್ತು ಒಂಬತ್ತು ಮುಕ್ಕಾಲಾಗಿತ್ತು ಥಿಯೇಟ್ರ್ದಾಗ ಹೋದ್ವಿ. ಜನ ಯಪ್ಪ, ಇತ್ತೀಚೆಗೆ ನಾನು ಆಲ್ಮೋಸ್ಟ್ ಎಲ್ಲ ಬುಕ್ ಮೈ ಶೋ ಬುಕ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು ಥಿಯೇಟ್ರ್ಗಳಿಗೆ, ಥಿಯೇಟ್ರ್ ಆಗಿರ್ಬೋದು, ಮಾಲ್ಗಳಾಗಿರ್ಬೋದು. ಅದು ವೀರೇಶ್ ಥಿಯೇಟ್ರಲ್ಲಿ ಸಡನ್ನಾಗಿ ಬುಕ್ ಮೈ ಶೋ ಒಂಬತ್ತೂವರೆ ಗಂಟೆ ಒಂಬತ್ತೂವರೆ ಗಂಟೆ ನೋಡಿದ್ದೀನಿ, ಜನ ಇರಲಿಲ್ಲ. ನಾವು ಥಿಯೇಟ್ರದಾಗ ಹೋಯ್ತಾ ಇದ್ದಿದ್ದು ಅಷ್ಟೊತ್ತಿಗೆ ಬಾಲ್ಕನಿ ಕ್ಲೋಸು, ಹೌಸ್ಫುಲ್ಲು. ಆಮೇಲೆ ಸೆಕೆಂಡ್ ಸೆಕೆಂಡ್ ಕ್ಲಾಸ್ ಬಂದ್ವಿ. ಸೆಕೆಂಡ್ ಕ್ಲಾಸಲ್ಲೂ ಫುಲ್ ಮುಕ್ಕಾಲು ಭಾಗ ತುಂಬ್ಕೊಂಬಿಟ್ಟಿತ್ತು. ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು ಕರ್ನಾಟಕ ಜನತೆಗೆ. ಈ ಥರ ಒಂದೊಳ್ಳೆ ಸಿನಿಮಾನ ಇಷ್ಟೊಂದು ರೆಸ್ಪಾನ್ಸ್ ಕೊಟ್ಟು ಚಿತ್ರಮಂದಿರದಲ್ಲಿ ನೋಡ್ತಾ ಇರೋದಕ್ಕೆ ತುಂಬ thanks ಅಂತಲೇ ಹೇಳ್ಬೋದು. ಪಾ ತುಂಬ ಖುಷಿ ಆಯಿತು. ಸಿನಿಮಾ ಟಿಕೆಟ್ ಸಿಗಲಿಲ್ಲ ಅಂತಲ್ಲ, ಟಿಕೆಟ್ ಸಿಕ್ತು. ಟಿಕೆಟ್ ಸಿಕ್ಕಿ ಸಿನಿಮಾ ನೋಡ್ಕೊಂಬಂದೆ, ಅದು ಆಮೇಲೆ ಹೇಳ್ತೀನಿ. ಬಟ್ ಆ ಥರ ಕ್ರೇಜು, ಆ ಥರ ಕ್ರೇಜು, ಕ್ರೌಡು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಕ್ಯೂ ಅದು ಎಷ್ಟೋ ದಿನಗಳಾದಮೇಲೆ ಎಂಕರೆ ಎಲ್ಲ ಬುಕ್ ಮಾಡಿ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದು, ಎಷ್ಟೋ ದಿನಗಳಾದಮೇಲೆ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡ್ರೆ ಮಸ್ತ್ ಮಜಾ ಅನಿಸ್ತು. ಯಾಕಂದ್ರೆ ಅವಾಗೆಲ್ಲ ನಮಗೆ ಕ್ಯೂಲಿ ನಿಂತ್ಕೊಂಡು ಟಿಕೆಟ್ ತೊಗೋತಾ ಇದು ಮಸ್ತಾಗಿತ್ತು. ಅದು ಇವಾಗ ಇವತ್ತು ಆ ಥರ ಎಕ್ಸ್ಪಿ ಎಕ್ಸ್ಪೀರಿಯೆನ್ಸ್ ಐತೆ. ಯಾಕಂದರೆ ಅವರು ಈ ಕಡೆ ಮೂರು ಮೂರು ಲೈನ್ ಮಾಡಿಬಿಟ್ಟಿದ್ರು, ಸೆಂಟ್ ಸೆಂಟ್ರಲ್ಲಿ ನುಗ್ ನುಗ್ಕೊಂಡು ಬರೋ ಥರ. ಚೆನ್ನಾಗೈತೆ ಅಂತ ಮಸ್ತಾಗಿತ್ತು, ಅದು ಮಾತ್ರ ಹೇಳ್ಬೋದು. ಟಿಕೆಟ್ ತೊಗೊಂಡ್ಮೇಲೆ ಹೊರಗಡೆ ಹೋದ್ವಿ. ಮಾಮೂಲಿ ಗೊತ್ತಲ್ವಾ ನಮ್ಮ ಥಿಯೇಟ್ರ್ಗಳ ಎಕ್ಸ್ಪೀರಿಯೆನ್ಸು. ದೆವ್ವದ ಸಿನಿಮಾ ಸೈಲೆಂಟಾಗಿರ್ತಾರೆ ಅಂದ್ಕೊಂಡೆ. ನೈಟ್ ಹತ್ತುವರೆಗೆ ಕಿರ್ಚಾಡ್ತವ್ರೆ. ಏನೇನೋ ಕಾಮಿಡಿ ಸೀನ್ಗಳು, ಭಯಂಕರ ಸೀನ್ಗಳೆಲ್ಲ ಕಾಮಿಡಿ ಕಿರ್ಚಾಡ್ತಾರೆ, ಕಾಮಿಡಿ ಅನಿಸ್ತೈತೆ ನನಗೆ, ನಗು ಬರ್ತೈತೆ. ಆದರೆ ಲಾಸ್ಟು ಲಾಸ್ಟಲ್ಲ, ಇಂಟರ್ವಲ್ ಬ್ಲಾಕಲ್ಲಿ ಹತ್ತು ನಿಮಿಷ ಇದ್ದಂಗೆ ಇಡೀ ಥಿಯೇಟ್ರ್ ಸೈಲೆಂಟ್ ಆಗೋಯಿತು. ಅದು ಅದು ಎಕ್ಸ್ಪೀರಿಯೆನ್ಸ್ ಬೇಕು ಅಂದರೆ ನೀವು ಥಿಯೇಟ್ರಿಗೆ ಹೋಗಿ ಆ ಫಿಲಮ್ ನೋಡಬೇಕು. ಮಸ್ತಾಗಿತ್ತು ಆ ಸೀನ್ ಮಾತ್ರ. ಹತ್ತು ನಿಮಿಷ ಸೈಲೆಂಟ್ ಕಿರ್ಚ್ತಾ ಇದ್ದವರು ಎಲ್ಲರೂ ಸೈಲೆಂಟ್ ಆಗ್ಬಿಟ್ರು ಇಡೀ ಥಿಯೇಟ್ರಲ್ಲಿ. ಯಪ್ಪ, ನನಗೆ ಖುಷಿ ಆಗೋಯಿತು. ಈ ಇಂಟ್ರ್ವಲ್ ಆದಮೇಲೆ ನಮ್ಮ ಫ್ರೆಂಡ್ಗೆ ಹೇಳ್ತಾ ಇದ್ದೀನಿ, ಏನೋ ಇಷ್ಟು ಹತ್ತು ನಿಮಿಷ ಮಾತ್ರ ಮಸ್ತಾಗೈತೆ ಅಂತಲೇ ಹೇಳ್ಬೋದು. ಇಡೀ ಥಿಯೇಟ್ರ್ ಸೈಲೆಂಟ್ ಆಗೋಯಿತು. ಸೆಕೆಂಡ್ ಹಾಫಲ್ಲಿ ಸೆಕೆಂಡ್ ಹಾಫಲ್ಲಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಜಾಸ್ತಿ ಇದೆ ಈ ಸಿನಿಮಾದಲ್ಲಿ. ಯಾಕಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕರೆಕ್ಟಾಗಿ ನೋಡಿ, ಸೆಂಟ್ರಲ್ಲಿ ಎದ್ಬಿಟ್ಟು ಎಲ್ಲ ಹೋಗಬೇಡಿ. Twist and turns main first half second ಹಾಫಲ್ಲಿ ಎರಡು ಎರಡು ಕಡೆಯೂ ಐತೆ. ಸೆಕೆಂಡ್ ಹಾಫಲ್ಲಿ ಮೇಯ್ನು ಟ್ವಿಸ್ಟ್ ಕಾ ಸಿಗೋದು ನಿಮಗೆ. ಎಂಡಿಂಗಲ್ಲಿ ನಮ್ಮ ವಿಷ್ಣು ಸರ್ರು ಬರ್ತಾರೆ. ವಿಷ್ಣು ಸರ್ ಥರ ಜೂನಿಯರ್ ಜೂನಿಯರ್ ವಿಷ್ಣು ಸರ್ ಬರ್ತಾರೆ, ನೋಡ್ತೀರಾ. ಆಮೇಲೆ ನಮ್ಮ ರಾಮಚಂದ್ರ ಆಚಾರ್ಯರು ಬರ್ತಾಯಿದ್ದಾರೆ, ಅದು ನೋಡ್ತೀರಾ. ಸಿನಿಮಾನ ಛೂಮಂತರ್ ಸಿನಿಮಾನ ಥಿಯೇಟ್ರಿಗೆ ಹೋಗಿ ಒಳ್ಳೆ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿದೆ. ಆದರೆ ಭಯ ಏನು ಸ್ವಲ್ಪ ಇಕ್ಬೇಕಾಯಿತು ಅನಿಸ್ತು ನನಗೆ. ಯಾಕಂದರೆ ಸೆಕ್ ಫಸ್ಟ್ ಹಾಫಲ್ಲಿ ಇಂಟ್ರ್ವಲ್ ಆಯ್ತಾ ಇದ್ದಂಗೆ ಖುಷಿ ಆಗೋಯಿತು. ಬಟ್ ಸೆಕೆಂಡ್ ಹಾಫ್ ಬಂದಾಗ ಸ್ವಲ್ಪ ಭಯ ಇರಬೇಕಾಗಿತ್ತು, ದೆವ್ವಗಳು ತೋರಿಸ್ಬೇಕಾಗಿತ್ತು ಅಂತ ಅನಿಸ್ತು. ಅದು ಬಿಟ್ಟರೆ ಓವರಾಲ್ ಚೆನ್ನಾಗಿದೆ. ಮೇಯ್ನು ಸಸ್ಪೆನ್ಸ್ ಇಕ್ಕಿದ್ದಾರಲ್ಲ, ಅದು ಸಖತ್ ಇಷ್ಟ ಆಯಿತು. ಆಮೇಲೆ ಛೂಮಂತರ್ ಪಾರ್ಟ್ ಟುಗೆ ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ಶರಣ್ ಸರ್ರು ಆ್ಯಕ್ಟಿಂಗ್ ಅಂತೂ ಹೇಳೋಂಗಿಲ್ಲ, ಆಸಮ್ ಅಂತಲೇ ಹೇಳ್ಬೋದು. ಅವ್ರ ಡ್ಯಾನ್ಸು ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ಈ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತೂ ಸಿಗುತ್ತೆ. ನನ್ನ ಹೆಸರು ಕಿರಣ್ ಅಂತ.